ದಕ್ಷಿಣ ಭಾರತದ ಸ್ಟಾರ್ ಹೀರೋಗಳ ಮಕ್ಕಳು ಹೀರೋ ಆಗಿ ಎಂಟ್ರಿ ಕೊಡೋದು ಸಾಮಾನ್ಯದ ಸಂಗತಿ. ಅದರಲ್ಲೂ ಅದ್ಧೂರಿಯಾಗಿ ಸಿನಿಮಾಗಳಲ್ಲಿ ಲಾಂಚ್ ಆಗ್ತಾರೆ. ಅದರಲ್ಲೂ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಅದು ಅಷ್ಟು ಬೇಗ ಆಗೋದಿಲ್ಲ. ಅವರಿಗೆ ಹಲವು ನಿರ್ಬಂಧನೆಗಳು ಇರ್ತವೆ. ಹಲವು ಸ್ಟಾರ್ ಹೆಣ್ಣು ಮಕ್ಕಳು ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿಯನ್ನ ಕೊಟ್ಟು ಮಿಂಚಿದ್ದಾರೆ. ಅದರಲ್ಲಿ varalaxmi sarathkumar ಕೂಡ ಒಬ್ರು. ತಂದೆಯಿಂದ ನಟನೆ ಉತ್ತರಾಧಿಕಾರಿಯಾಗಿ ಬಂದ varalaxmi sarathkumar ತಮ್ಮದೇ ಆದ ಛಾಪನ್ನ ಮೂಡಿಸಿದ್ದಾರೆ. ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಹಲವು ಭಾಷೆಗಳಲ್ಲಿ ನಟಿಸಿ ಖ್ಯಾತಿಯನ್ನ ಪಡೆದಿದ್ದಾರೆ. ಆದರೆ ಅವರ ಸಿನಿಮಾ ವೃತ್ತಿ ಜೀವನ ಅಂದುಕೊಂಡಷ್ಟು ಸುಲಭವಾಗಿ ಇರಲಿಲ್ಲ. ಸಿನಿಮಾಗೆ ಎಂಟ್ರಿ ಕೊಟ್ಟರು ಸುಮಾರು ವರ್ಷ ಆಫರ್ಗಳು ಇಲ್ಲದೆ ಅವಕಾಶಕ್ಕಾಗಿ ಕಾದು ಕುಳಿತಿದ್ರು. ಸಿಕ್ಕ ಸಣ್ಣ ಪುಟ್ಟ ಅವಕಾಶಗಳನ್ನೇ ಬಳಸಿಕೊಂಡು ಈಗ ಸ್ಟಾರ್ ನಟಿಯಾಗಿದ್ದಾರೆ. ಬಹುಮುಖ ಕಲಾವಿದೆಯಾಗಿ varalaxmi ಅವರು ತಮ್ಮ ತಂದೆಗೆ ತಕ್ಕ ಮಗಳು ಅಂತ ಅನಿಸಿಕೊಂಡಿದ್ದಾರೆ. ತಮಿಳು ಮಾತ್ರವಲ್ಲದೆ ಕನ್ನಡ, ತೆಲುಗು, ತಮಿಳು ಸಿನಿಮಾಗಳಲ್ಲಿ ಭರ್ಜರಿ ಅವಕಾಶವನ್ನ ಪಡೆದಿದ್ದಾರೆ. ಇದರ ನಡುವೆಯೇ ತಮ್ಮ ಪ್ರಿಯಕರನೊಂದಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಅಭಿಮಾನಿಗಳಿಗೆ ಖುಷಿ ವಿಚಾರವನ್ನ ಹಂಚಿಕೊಂಡಿದ್ದಾರೆ. ಅಂದಹಾಗೆ varalaxmi ಅವರು ತಮ್ಮ ಬಹುದಿನಗಳ ಗೆಳೆಯ, ಉದ್ಯಮಿ ಮತ್ತು ಕಲಾವಿದ nicholaisachdev ಅವರೊಂದಿಗೆ ಜುಲೈ 3ರಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ನಿಕೋಲಾಯ್ ಮತ್ತು varalaxmi ಅವರ ವಿವಾಹ ಕಾರ್ಯಕ್ರಮ ಥಾಯ್ಲೆಂಡ್ನ ಕ್ರೋಬಿಯಲ್ಲಿ ಹಿಂದೂ ಮತ್ತು ಕ್ರಿಶ್ಚಿಯನ್ ಸಂಪ್ರದಾಯದ ಪ್ರಕಾರ ನಡೆಯಿತು. ಮದುವೆಯ ನಂತರ ಭಾರತಕ್ಕೆ ಬಂದ ದಂಪತಿಗಳು ಚೆನ್ನೈನಲ್ಲಿ ಆರತಕ್ಷತೆ ಕಾರ್ಯಕ್ರಮವನ್ನ ಕೂಡ ಇಟ್ಕೊಂಡಿದ್ರು. ಇಲ್ಲಿ ದಕ್ಷಿಣ ಭಾರತದ ಖ್ಯಾತ ಕಲಾವಿದರು ಕೂಡ ಭಾಗಿಯಾಗಿದ್ರು. ಇದೇ ವೇಳೆ ದಂಪತಿ ಸುದ್ದಿಗೋಷ್ಠಿಯನ್ನ ನಡೆಸಿದ್ದು, ಈ ವೇಳೆ nicholaisachdev ಅವರು ಮಾಧ್ಯಮಗಳಿಗೆ ಆಸಕ್ತಿದಾಯಕ ವಿಚಾರವನ್ನ ಹಂಚಿಕೊಂಡಿದ್ದಾರೆ. varalaxmi ಮದುವೆಯ ನಂತರ ತನ್ನ ಹೆಸರನ್ನ ಬದಲಾಯಿಸಲು ಬಯಸಿದ್ಲು. ಆದ್ರೆ ಶರತ್ ಕುಮಾರ್ ಹೆಸರನ್ನ ಇಟ್ಟುಕೊಂಡು ತನ್ನ ಹೆಸರನ್ನ ಸೇರಿಸಲು ಬಯಸಿದ್ಲು. varalaxmi sarathkumar Sachdev ಅಂತ ಬದಲಾವಣೆ ಮಾಡಲು ಬಯಸಿದ್ರು. ಆದ್ರೆ ಅದನ್ನ ಬಯಸಲಿಲ್ಲ. ಅವರ ಹೆಸರನ್ನ ನಾನೇ ತೆಗೆದುಕೊಳ್ತೇನೆ ಅಂತ ತಿಳಿಸಿದ್ದಾರೆ. ಇನ್ನು ಮುಂದೆ ನನ್ನ ಹೆಸರನ್ನ ನಿಕೋಲಾಯ್ varalaxmi sarathkumar Sachdev ಅಂತ ಬದಲಾಯಿಸ್ಕೊಳ್ತೇನೆ. ಹೀಗೆ ಮಾಡಿದ್ರೆ ಶರತ್ ಕುಮಾರ್ ಹಾಗೂ varalaxmi ಅವರಿಗೆ ಬಂದಂತಹ ಪರಂಪರೆ ಜೀವನದ ಕೊನೆಯವರೆಗೂ ಕೂಡ ಮುಂದುವರಿಯುತ್ತದೆ ಅಂತ ಸಚ್ದೇವ್ ತಿಳಿಸಿದ್ದಾರೆ. ಅಲ್ಲದೆ ತಮ್ಮ ಪತ್ನಿ ಮುಂದೆಯೂ ಕೂಡ ಸಿನಿಮಾ ಮಾಡಲಿದ್ದಾರೆ, ನಿಮ್ಮೆಲ್ಲರ ಪ್ರೀತಿ ಮತ್ತು ಬೆಂಬಲಕ್ಕೆ ಧನ್ಯವಾದಗಳು ಅಂತ ಸಚ್ದೇವ್ ತಿಳಿಸಿದ್ದಾರೆ. varalaxmi ಅವರಿಗೆ ಸಿನಿಮಾಗಳೇ ಫಸ್ಟ್ ಲವ್, ಆ ಬಳಿಕ ನಾನು ಅಂತ ಪತ್ನಿಯನ್ನ ಹಾಡಿ ಹೊಗಳಿದ ಸಚ್ದೇವ್ ಅವರ ಹೇಳಿಕೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಸಚ್ದೇವ್ ಮಾತನ್ನ ಕೇಳಿ ಹಲವು ನೆಟ್ಟಿಗರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದು, ಅನೇಕ ಪುರುಷರು ಮದುವೆಯ ನಂತರ ತಮ್ಮ ಮನೆಯ ಹೆಸರನ್ನ ಇಟ್ಟುಕೊಳ್ಳಲು ಹೇಳ್ತಾರೆ. ಇದಕ್ಕೆ ಸಚ್ದೇವ್ ತುಂಬಾ ವಿಭಿನ್ನರಾಗಿದ್ದಾರೆ. ಅದರಲ್ಲೂ ಸೆಲೆಬ್ರಿಟಿಗಳು ಈ ರೀತಿ ಮಾಡುವುದು ಇದೇ ಮೊದಲು ಅಂತ ನಾನು ಭಾವಿಸಿದ್ದೇನೆ ಅಂತ ನೆಟ್ಟಿಗರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.